ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ನಾಡಿದ್ದು 30ನೇ ತಾರೀಕಿಗೆ, 30-6-2025ರಂದು ಸೋಮವಾರ ನಡೆಯುವಂತಹ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರ ಭೇಟಿ ಹಾಗೂ ಸಭೆಯ ಕುರಿತಾಗಿ ಒಂದು ಮಾಧ್ಯಮ ಗೋಷ್ಠಿಯನ್ನು ಆಯೋಜಿಸಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮದ ಮಿತ್ರರಿಗೆ ಹಾಗೂ ನಮ್ಮ ಜೊತೆ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರುಗಳು ಮತ್ತು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಮಾಸ್ಟರ್ ಪ್ಲಾನ್ ಕಮಿಟಿಯ ಎಲ್ಲ ಸದಸ್ಯರುಗಳಿಗೆ ಮೊದಲನೇದಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ವಿಷಯ ಏನು ಅಂದ್ರೆ, ಬಹುಶಃ ಕಳೆದ 2 ವರ್ಷಗಳಿಂದ ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ಘನ ಸರ್ಕಾರದ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಕ್ಷೇತ್ರಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ನಮ್ಮ ಬಹಳ ದಿನಗಳ ಕನಸಾಗಿತ್ತಿದು. ಕರ್ನಾಟಕ ಸರ್ಕಾರ ಈಗಿನ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಪ್ರಪ್ರಥಮ ಬಾರಿಗೆ ಸಚಿವರು ಭೇಟಿ ನೀಡ್ತಾರೆ. ನಾವು ಹಲವಾರು ಬಾರಿ ನಮ್ಮ ಒಂದು ಆಡಳಿತ ವ್ಯವಸ್ಥಾಪನಾ ಸಮಿತಿ ಅಸ್ತಿತ್ವಕ್ಕೆ ಬರಲಿಕ್ಕೆ ಮೊದಲೇ ಹಲವಾರು ಬಾರಿ ಸಚಿವರನ್ನು ಸಂಪರ್ಕಿಸಿದ್ದೆವು. ಆ ಸಂದರ್ಭದಲ್ಲಿ ಮಾಸ್ಟರ್ ಪ್ಲಾನ್ ಉಪಸಮಿತಿಯ ಸಭೆ ಕೂಡ ಕಳೆದ 2-3 ವರ್ಷಗಳಿಂದ ನಡೆದಿರಲಿಲ್ಲ. ಕಳೆದ 4 ವರ್ಷಗಳಿಂದ ಸುಬ್ರಹ್ಮಣ್ಯದಲ್ಲಿ ಅಭಿವೃದ್ಧಿ ಸಂಬಂಧಿ ಚಟುವಟಿಕೆಗಳು ಬಹಳಷ್ಟು ಆಲ್ಮೋಸ್ಟ್ ಸ್ಥಗಿತಗೊಂಡಂತೆ ಆಗಿತ್ತು. ಯಾವುದೇ ಹೊಸ ಕಾರ್ಯಕ್ರಮಗಳಾಗಿರ್ಲಿಲ್ಲ, ಹೊಸ ಅಭಿವೃದ್ಧಿ ಯೋಜನೆಗಳಾಗಿರ್ಲಿಲ್ಲ, ಅಥವಾ ಈ ಹಿಂದೆ 4 ವರ್ಷಗಳ ಹಿಂದೆ ಕೆಲವೊಂದು ಸಿದ್ಧಗೊಂಡಂತ ಯೋಜನೆಗಳು ಕೂಡ ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಈ ವಿಚಾರವನ್ನು ಮನಗೊಂಡು ನಾವು ಹಲವಾರು ಬಾರಿ ಸಚಿವರನ್ನು ಸಂಪರ್ಕ ಮಾಡಿದ್ದೆವು ಕಳೆದ ಒಂದು ವರ್ಷದಿಂದ. ಅಭಿವೃದ್ಧಿ ಕಾರ್ಯಗಳು ನಮ್ಮ ಸಚಿವರಾಗ್ಲಿ ಅಥವಾ ಸಂಬಂಧಪಟ್ಟ ಜನಪ್ರತಿನಿಧಿ ಆಗ್ಲಿ ಈ ಬಗ್ಗೆ ಸಭೆಗಳನ್ನು ಆಯೋಜಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿರಲಿಲ್ಲ. ಅಧಿಕಾರಿಗಳು ಕೇವಲ ಒಂದು ವರ್ಷದಿಂದ, ಈಗ ಹಿಂದಿನ ಆಡಳಿತ ಮಂಡಳಿ ಅವಧಿ ಮುಗಿದ ನಂತರ 1.5 ವರ್ಷಗಳ ಕಾಲ, ಹೆಚ್ಚು ಕಡಿಮೆ 1.5 ವರ್ಷಗಳ ಕಾಲ ಅಧಿಕಾರಿಗಳು ದೈನಂದಿನ ಆಡಳಿತವನ್ನು ಮಾತ್ರ ನೋಡಿಕೊಂಡು ಹೋಗ್ತಾ ಇದ್ರು ಹೊರತು ಬೇರೆ ಯಾವುದೇ ಯೋಜನೆಗಳನ್ನು ಕೈಗೆತ್ತಿಕೊಂಡಿರಲಿಲ್ಲ. ಇದೀಗ ನಮ್ಮ ಒಂದು ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದು 1.5 ತಿಂಗಳಾಗಿದೆ. ಅದಕ್ಕಿಂತ ಹಿಂದೆ ನಾವು ಕಳೆದ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ 3 ವರ್ಷಗಳಿಂದ ನಡೆಯದೇ ಇದ್ದಂತ, 2.5-3 ವರ್ಷಗಳಿಂದ ನಡೆಯದೇ ಇದ್ದಂತ ಮಾಸ್ಟರ್ ಪ್ಲಾನ್ ಸಭೆಯನ್ನು ನಾವು ಬೆಂಗಳೂರಲ್ಲಿ ಆಯೋಜನೆ ಮಾಡಿದ್ದೆವು. ಆ ಸಭೆಯಲ್ಲಿ ಕೆಲವೊಂದು ಮಹತ್ತರವಾದಂತಹ ವಿಚಾರಗಳು ಚರ್ಚೆಗೆ ಬಂದಿದ್ದವು. ನಂತರ ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿ ಕಳೆದ 1.5 ತಿಂಗಳ ಹಿಂದೆ ಅಸ್ತಿತ್ವಕ್ಕೆ ಬಂದ ನಂತರ ನಾವು ಎಲ್ಲ ಯೋಜನೆಗಳನ್ನು ತಕ್ಷಣ ಕಾರ್ಯರೂಪಕ್ಕೆ ತರುವಂತ ವ್ಯವಸ್ಥೆ ಆಗಬೇಕು ಅಂತ ಕಾರ್ಯಪ್ರವೃತ್ತರಾಗಿದ್ದೇವೆ. ಈ ಬಗ್ಗೆ ನಾವು ಸಚಿವರಲ್ಲಿ ಕೇಳಿಕೊಂಡಾಗ ಅವರು ತಕ್ಷಣ ಈ ಒಂದು ವಿಚಾರಕ್ಕೆ ಒಪ್ಪಿ 30ನೇ ತಾರೀಕಿಗೆ ಸುಬ್ರಹ್ಮಣ್ಯಕ್ಕೆ ಒಂದು ಭೇಟಿ ನೀಡುವಂತ ಒಂದು ಕಾರ್ಯಕ್ರಮ ನಿಗದಿಯಾಗಿದೆ. ಸದರಿ ಕಾರ್ಯಕ್ರಮದಲ್ಲಿ ಮೊದಲಿಗೆ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬೆಂಗಳೂರಿನ ಉದ್ಯಮಿಯೊಬ್ಬರು ಕೊಡುಗೆ ಸೇವಾ ರೂಪದಲ್ಲಿ ಒಂದು ನಾಲ್ಕೂವರೆ, ಹೆಚ್ಚು ಕಡಿಮೆ 4.5-5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಶ್ಲೇಷ ಬಲಿ ಸೇವಾ ಪೂಜಾ ಮಂದಿರವನ್ನು ನಿರ್ಮಿಸಿಕೊಡ್ತಾ ಇದ್ದಾರೆ. ಈ ಒಂದು ಆಶ್ಲೇಷ ಬಲಿ ಪೂಜಾ ಮಂದಿರವನ್ನು ಸುಬ್ರಹ್ಮಣ್ಯ ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ ಆದಿ ಸುಬ್ರಹ್ಮಣ್ಯ ರಸ್ತೆಯಲ್ಲಿರುವಂತಹ ದೇವಸ್ಥಾನದ ತುಳಸಿ ತೋಟ ಎಂಬ ಜಾಗದಲ್ಲಿ ನಿರ್ಮಿಸುವುದು ಅಂತ ಈ ಬಗ್ಗೆ ಲೋಕೋಪಯೋಗಿ ಇಲಾಖೆಯ ಮುಖಾಂತರ ಹಾಗೂ ನಮ್ಮ ದೇವಸ್ಥಾನದ ಇಂಜಿನಿಯರ್ ಮುಖಾಂತರ ಅಂದಾಜು ಪಟ್ಟಿ, ನಕಾಶೆ ಎಲ್ಲ ಸಿದ್ಧ ಆಗಿದೆ. ಈ ಒಂದು ಆಶ್ಲೇಷ ಬಲಿ ಪೂಜಾ ಮಂದಿರದ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ಕೂಡ ನಾವು ಸಚಿವರ ಒಂದು ಅಮೃತ ಹಸ್ತದಿಂದ ಮಾಡಿಸಬೇಕು ಅಂತ ಯೋಜನೆ ರೂಪಿಸಿಕೊಂಡಿದ್ದೇವೆ. ದಾನಿಗಳು ಕೂಡ ಆ ದಿವಸ ಕುಟುಂಬ ಸಮೇತರಾಗಿ ಸುಬ್ರಹ್ಮಣ್ಯಕ್ಕೆ ಬರುವರಿದ್ದಾರೆ. ಅದಾದ ನಂತರ ಸುಬ್ರಹ್ಮಣ್ಯದ ದೇವಸ್ಥಾನದ ಸಭಾಭವನದಲ್ಲಿ 30ನೇ ಮಾಸ್ಟರ್ ಪ್ಲಾನ್ ಕಮಿಟಿಯ 30ನೇ ಸಭೆ, 29ನೇ ಸಭೆ ಮೊನ್ನೆ ಫೆಬ್ರವರಿ ಆಗಿತ್ತು. ಬಹುಶಃ ನಾನು ಆಗಾಗಲೇ ಹೇಳಿದೆ, 2 ವರ್ಷದಿಂದ ಸಭೆ ಆಗಿರ್ಲಿಲ್ಲ, 2.5 ವರ್ಷದಿಂದ. ನಾವೀಗ ಬರೀ 6 ತಿಂಗಳಲ್ಲಿ ಎರಡನೇ ಸಭೆ ಮಾಡ್ತಾ ಇದ್ದೇವೆ. ಮಾಸ್ಟರ್ ಪ್ಲಾನ್ ಸಮಿತಿಯ 30ನೇ ಸಭೆಯನ್ನು ಆಯೋಜಿಸಿದ್ದೇವೆ. ಈ ಸಭೆಯಲ್ಲಿ ಮುಖ್ಯವಾಗಿ 4 ವಿಷಯಗಳನ್ನು ನಾವು ತಗೊಂಡಿದ್ದೇವೆ. ಒಂದು, ದೇವಸ್ಥಾನದ ಸುತ್ತುಪೌಳಿ ನಿರ್ಮಾಣ. ಈ ಬಗ್ಗೆ ಕೂಡ ಸುತ್ತುಪೌಳಿ ಬಗ್ಗೆ ಕಳೆದ 4 ವರ್ಷಗಳ ಹಿಂದೆ, ಅಂದ್ರೆ ಹಿಂದಿನ ನಿತ್ಯಾನಂದ ಮುಂಡೋಡಿ ಅವರ ಅಧ್ಯಕ್ಷತೆಯ ಆಡಳಿತ ವ್ಯವಸ್ಥಾಪನಾ ಸಮಿತಿ ಇದ್ದಂತ ಸಂದರ್ಭದಲ್ಲಿ ನಕಾಶೆ, ಅಂದಾಜು ಪಟ್ಟಿ ಮತ್ತೆ ಸರ್ಕಾರಕ್ಕೆ ಪ್ರಸ್ತಾವನೆ, ಅನುಮೋದನೆ ಎಲ್ಲ ಆಗಿತ್ತು. ಟೆಂಡರ್ ಪ್ರಕ್ರಿಯೆ ಕೂಡ ನಡೆದಿತ್ತು. ಅದರ ನಂತರದ 3 ವರ್ಷಗಳಲ್ಲಿ ಅದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಅದನ್ನು ಮತ್ತೆ ನಾವು ಕೈಗೆತ್ತಿಕೊಂಡಿದ್ದೇವೆ. ಯಾಕಂದ್ರೆ ಅದು ಅತಿ ಅಗತ್ಯವಾಗಿ ಆಗಬೇಕಾದಂತ ವಿಷಯ. ಸುತ್ತುಪೌಳಿ ಈಗಾಗಲೇ ಸುಮಾರು ಪುರಾತನ 300-400 ವರ್ಷಗಳ ಹಿಂದಿನ ಸುತ್ತುಪೌಳಿ ಅಂತೇಳಿ ಅನ್ನಿಸ್ತಾ ಇದೆ. ಮತ್ತೆ ಶಿಥಿಲಗೊಂಡಿದೆ, ಮಳೆಗಾಲದಲ್ಲಿ ನೀರು ಸೋರ್ತಾ ಇದೆ. ತಾತ್ಕಾಲಿಕವಾಗಿ ಟರ್ಪಲ್, ಪ್ಲಾಸ್ಟಿಕ್ ಇನ್ನಿತರ ವಸ್ತುಗಳನ್ನು ಅಳವಡಿಸಿಕೊಂಡು ಈಗ ಇದ್ದೇವೆ. ಆ ಯೋಜನೆಯನ್ನು ಕೂಡ ನಾಡಿದ್ದು 30ನೇ ತಾರೀಕಿನ ಮಾಸ್ಟರ್ ಪ್ಲಾನ್ ಸಭೆಯಲ್ಲಿ ಚರ್ಚೆಗೆ ಬರ್ತದೆ. ಯೋಜನೆ ಅಂದಾಜು ಪಟ್ಟಿ ಎಲ್ಲ ಸಿದ್ಧ ಆಗಿದೆ. ಅದರದ್ದು ಕೂಡ 26 ಲಕ್ಷ ರೂಪಾಯಿಯಲ್ಲಿ ನವೀಕರಣ.
ಇಲ್ಲ, ಸಾರಿ, 26 ಕೋಟಿ, ಸಾರಿ, 26 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಯಾಕಂತ ಹೇಳಿದ್ರೆ ಸುತ್ತು ಪೌಳಿ ಅಂದ್ರೆ ಅದು ಪಾರಂಪರಿಕ ಶೈಲಿಯಲ್ಲಿ ಆಗ್ಬೇಕಾಗ್ತದೆ. ಮರ ಇರ್ಬೋದು, ಕಲ್ಲಿನ ಕೆತ್ತನೆ ಇರ್ಬೋದು, ಇದೆಲ್ಲ ಹಾಗೆ ಮಾಡುವಂಥದ್ದು. ಆದ ಕಾರಣ 26 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದಕ್ಕೆ ಅಂದಾಜು ಪಟ್ಟಿ ಮತ್ತು ನಕಾಶೆ ಸಿದ್ಧಗೊಂಡಿದೆ. ನಂತರ ಒಂದು ಸುಸಜ್ಜಿತವಾದ ದಾಸೋಹ ಭವನ. ಈಗ ನಮ್ಮ ದೇವಸ್ಥಾನದಲ್ಲಿ ಈಗ 35 ವರ್ಷಗಳ ಹಿಂದೆ ನಿರ್ಮಾಣಗೊಂಡಂತ ಬರೀ 500-600 ಜನ ಕುಳಿತುಕೊಳ್ಳಬಹುದಾದಂತ ಭೋಜನ ಶಾಲೆಯಲ್ಲಿ ಇವತ್ತು 10,000 ಜನ ದಾಸೋಹ ಸ್ವೀಕರಿಸ್ತಾ ಇದ್ದಾರೆ. ಆದ ಕಾರಣ ಸುಸಜ್ಜಿತ ಒಂದು ಭೋಜನ ಶಾಲೆ, ದಾಸೋಹ ಭವನ ನಿರ್ಮಾಣ ಮಾಡಬೇಕು ಅಂತ ಕೂಡ ನಾವು ಈಗಾಗಲೇ ಈ ಬಗ್ಗೆ ಯೋಜನೆ ನಕಾಶೆ ಎಲ್ಲ ಸಿದ್ಧಗೊಂಡಿದೆ. ಸುಬ್ರಹ್ಮಣ್ಯದ ರಥಬೀದಿಯ ಬಲಭಾಗದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸ್ಥಳದಲ್ಲಿ ಸುಮಾರು 5,000 ಜನರಿಗೆ ಏಕಕಾಲದಲ್ಲಿ ಕುಳಿತುಕೊಳ್ಳಬಹುದಾದಂತಹ ಭೋಜನ ಶಾಲೆ. ಇದರಲ್ಲಿ ವಿಸ್ತೃತವಾದ ಪಾಕಶಾಲೆ ಇರ್ತದೆ, ಅಥವಾ ದಾಸ್ತಾನು ಕೊಠಡಿಗಳಿರ್ತದೆ, ಸಿಬ್ಬಂದಿಗಳ ಕೊಠಡಿ ಇರ್ತದೆ, ಎಲ್ಲ ವ್ಯವಸ್ಥೆ ಸೌಲಭ್ಯಗಳನ್ನು ಒಳಗೊಂಡ, ಆಧುನಿಕ ಸೌಲಭ್ಯಗಳನ್ನು ಒಳಗೊಂಡಂತಹ ವಿಸ್ತೃತವಾದಂತಹ ಭೋಜನ ಶಾಲೆ, ದಾಸೋಹ ಭವನ ಹೆಚ್ಚು ಕಡಿಮೆ 80ರಿಂದ 100 ಕೋಟಿ ಅಂದಾಜು ಮೊತ್ತದ ಈ ಒಂದು ಯೋಜನೆ ಕೂಡ ಸಿದ್ಧಗೊಂಡಿದೆ. ನಂತರ ಸುಬ್ರಹ್ಮಣ್ಯ ದೇವಸ್ಥಾನದ ಇಂಜಾಡಿ ಎಂಬಲ್ಲಿ, ಇಂಜಾಡಿ ತೋಟ ಎಂಬಲ್ಲಿ 200 ಕೊಠಡಿಗಳ 4 ಕಟ್ಟಡಗಳು ಮಧ್ಯಮ ವರ್ಗದವರಿಗೆ, ಬಡವರಿಗೆ ಅನುಕೂಲ ಆಗುವಂತೆ ಅತಿ ಕಡಿಮೆ ದರದಲ್ಲಿ, ಮಿತ ದರದಲ್ಲಿ ಯಾತ್ರಿಕರಿಗೆ ನೀಡಬಹುದಾದಂತ ಬಾಡಿಗೆ ಕೊಠಡಿಗಳು ಒಂದು 800 ಕೊಠಡಿಗಳ ಯೋಜನೆ ಕೂಡ ಸಿದ್ಧಗೊಂಡಿದೆ. ಈ ಎಲ್ಲ ಯೋಜನೆಗಳ ಜೊತೆಗೆ ಪಾರಂಪರಿಕ ರಥಬೀದಿ ನಿರ್ಮಾಣದ ಯೋಜನೆ ಕೂಡ ಇದೆ. ಆದ್ರೆ ಒಂದಷ್ಟು ಭೂಸ್ವಾಧೀನ ಪ್ರಕ್ರಿಯೆಗಳು ವಿಳಂಬ ಆಗಿರುವುದರಿಂದ ಮತ್ತು ನ್ಯಾಯಾಲಯದಲ್ಲಿರುವುದರಿಂದ ಅದು ನಾವು ಅದರ ಬಗ್ಗೆ ಚಿಂತನೆ ನಡೆಸಿದ್ದೇವೆ. ಈ ಬಗ್ಗೆ ತಕ್ಷಣವೇ ನ್ಯಾಯಾಲಯದಿರ್ಬೋದು ಅಥವಾ ಪ್ರಕ್ರಿಯೆ ಇರ್ಬೋದು ವಿಳಂಬ ಆಗದಂತೆ ಆದಷ್ಟು ಬೇಗ ಮಾಡಬೇಕು ಅಂತ ಹೇಳುವಂತ ವಿಚಾರದಲ್ಲಿ ಕೂಡ ನಾವು ಕ್ರಮ ಕೈಗೊಂಡಿದ್ದೇವೆ. ಈ 4 ವಿಚಾರಗಳು ಮುನ್ನ ನಾಡಿದ್ದು 30ನೇ ತಾರೀಕಿಗೆ ನಡೆಯುವಂತಹ ಮಾಸ್ಟರ್ ಪ್ಲಾನ್ ಸಮಿತಿಯಲ್ಲಿ ಮುಖ್ಯ ವಿಚಾರಗಳು. ಮತ್ತೆ ಇದಕ್ಕೆ ಹೊರತುಪಡಿಸಿ ಇನ್ನಿತರ ಯೋಜನೆಗಳು ಕೂಡ ಚರ್ಚೆಗೆ ಬರಬಹುದು. ರಾಮಲಿಂಗಾರೆಡ್ಡಿ ನಮ್ಮ ಮುಜರಾಯಿ ಸಚಿವರು ಬಹಳಷ್ಟು ಅಭಿವೃದ್ಧಿಯ ಬಗ್ಗೆ ಬಹಳಷ್ಟು ಒಂದು ಚಿಂತನೆ, ಕಾಳಜಿ ಇರುವಂತಹ ವ್ಯಕ್ತಿ. ಅವರು ಮುಜರಾಯಿ ಸಚಿವರಾದ ನಂತರ ಹಲವಾರು ಯೋಜನೆಗಳು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಇಡೀ ರಾಜ್ಯವ್ಯಾಪಿ ಎ ಗ್ರೇಡ್, ಬಿ ಗ್ರೇಡ್ ಮತ್ತು ಸಿ ಗ್ರೇಡ್ ಎಲ್ಲ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಹಲವಾರು ಒಳ್ಳೊಳ್ಳೆ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಇತ್ತೀಚೆಗೆ ಒಂದು ಒಳ್ಳೆ ಯೋಜನೆ ಜಾರಿಗೆ ತಂದಿದ್ರು. ಈ ಸುಬ್ರಹ್ಮಣ್ಯದಂತಹ ಎ ಗ್ರೇಡ್ ಅತ್ಯಂತ ಹೆಚ್ಚು ಆದಾಯ ಇರುವಂತಹ ದೇವಸ್ಥಾನಗಳ ಮುಖಾಂತರ ಬಿ, ಸಿ ಗ್ರೇಡ್ಗಳ ದೇವಸ್ಥಾನಗಳನ್ನು ಅಭಿವೃದ್ಧಿ ಮಾಡುವಂತ ಒಂದು ಯೋಜನೆ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಮಂಡನೆ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಅದನ್ನು ರಾಜ್ಯಪಾಲರು ಅದನ್ನು ಹಿಂದಕ್ಕೆ ಕಳಿಸಿದ್ದಾರೆ. ತಿರಸ್ಕರಿಸಿಲ್ಲ, ಏನೋ ಒಂದು ಪರಿಶೀಲನೆಗಾಗಿ ಅಥವಾ ಸಣ್ಣ ಪುಟ್ಟ ತಿದ್ದುಪಡಿಗಾಗಿ ಹಿಂದಕ್ಕೆ ಕಳಿಸಿದ್ದಾರೆ. ಆದ ಕಾರಣ ಅದು ಯೋಜನೆ ಕಾರ್ಯರೂಪಕ್ಕೆ ಬಂದಿಲ್ಲ. ಈ ಬಗ್ಗೆ ಕೂಡ ನಾವು ಮುಂದಿನ ದಿನಗಳಲ್ಲಿ ರಾಮಲಿಂಗಾರೆಡ್ಡಿ ಅವರು ಈ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ಮತ್ತೆ ಆ ಯೋಜನೆಯನ್ನು ಜಾರಿಗೆ ತರ್ತಾರೆ ಅಂತ ಹೇಳುವಂತ ವಿಶ್ವಾಸ ಇದೆ. ಸುಬ್ರಹ್ಮಣ್ಯದ ವಿಚಾರದಲ್ಲಿ ಕೂಡ ಮುಂದಿನ ನಡೆಯಬೇಕಾಗಿ ಕೆಲವೊಂದು ರಸ್ತೆಗಳು, ಕೆಲವೊಂದು ಭೂಸ್ವಾಧೀನ ಪ್ರಕ್ರಿಯೆಗಳು ಮತ್ತೆ ವಿವಾದಗಳು, ನ್ಯಾಯಾಲಯದಲ್ಲಿರುವಂತಹ ಕೆಲವು ವಿವಾದಗಳು, ಇದನ್ನೆಲ್ಲ ಅವರು ರಾಮಲಿಂಗಾರೆಡ್ಡಿ ಅವರು ನೇತೃತ್ವ ವಹಿಸಿಕೊಂಡು ಪರಿಹರಿಸ್ತಾರೆ ಅಂತ ಹೇಳುವಂತ ವಿಶ್ವಾಸ ಇದೆ. ಆದ ಕಾರಣ ನಾಡಿದ್ದು ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲರೂ ಸಾರ್ವಜನಿಕರನ್ನು, ಸಮಸ್ತ ಭಕ್ತಾದಿಗಳನ್ನು ಪ್ರೀತಿಪೂರ್ವಕವಾಗಿ ಈ ಮೂಲಕ ಆಮಂತ್ರಿಸ್ತಾ ಇದ್ದೇವೆ. ಸಲಹೆ ಸೂಚನೆಗಳನ್ನು ಸ್ವೀಕರಿಸ್ತೇವೆ. ಎಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಸಭೆಯಲ್ಲಿ ಶಿಷ್ಟಾಚಾರ ಪ್ರಕಾರ ಎಲ್ಲ ಅತಿಥಿಗಳು ಭಾಗವಹಿಸ್ತಾರೆ. ಅಂದ್ರೆ ಜಿಲ್ಲಾ ಸಂಸದರಿರ್ಬೋದು, ಶಾಸಕರಿರ್ಬೋದು, ಅಥವಾ ಜಿಲ್ಲೆಯ ಎಲ್ಲ ಶಾಸಕರುಗಳು, ಸಂಬಂಧಪಟ್ಟ ನಿಗಮ ಮಂಡಳಿ, ಸರ್ಕಾರದಿಂದ ನೇಮಕಾತಿಯಾದಂತಹ ನಿಗಮ ಮಂಡಳಿಗಳ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಶಿಷ್ಟಾಚಾರ ಪ್ರಕಾರ ಎಲ್ಲರನ್ನು ನಾವು ಆಹ್ವಾನಿಸಿದ್ದೇವೆ. ಯಾಕಂದ್ರೆ ಕಾರ್ಯಕ್ರಮ ಮತ್ತೆ ಎಲ್ಲಾ ಇಲಾಖೆ ಗೊತ್ತು, ಮಾಸ್ಟರ್ ಪ್ಲಾನ್ ಅಂತ ಹೇಳಿದ್ರೆ ಎಲ್ಲಾ ಇಲಾಖೆಗಳು ಇದೆ ಅದರಲ್ಲಿ. ಪಂಚಾಯತ್ ರಾಜ್ ಇದೆ, ಮೆಸ್ಕಾಂ ಇದೆ, PWD ಇದೆ, ಆಮೇಲೆ ಅರಣ್ಯ ಇಲಾಖೆ ಇದೆ, ಜಿಲ್ಲಾ ಪಂಚಾಯತ್ ಇದೆ, ಜಿಲ್ಲಾಧಿಕಾರಿ ಇರ್ತಾರೆ. ಎಲ್ಲರೂ ಬಂದ್ರೆ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿ ಆಗ್ತದೆ. ಇಲ್ಲ, ರಾಮಲಿಂಗ ನಮ್ಮ ಸಚಿವರು 11:30 ಗಂಟೆಗೆ ಸುಬ್ರಹ್ಮಣ್ಯ ತಲುಪುವಂತ, ಯಾಕಂದ್ರೆ ಅವರು ರಸ್ತೆ ಮೂಲಕ ಬರ್ತಾರೆ, ಬೆಂಗಳೂರಿಂದ ಕಾರಲ್ಲಿ ಬರ್ತಾರೆ. 11:30 ಗಂಟೆಗೆ ಅವರ ಕಾರ್ಯಕ್ರಮದ ವೇಳಾಪಟ್ಟಿಯಲ್ಲಿದೆ. ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ಬೋದು. ಬಂದ ತಕ್ಷಣ, ಯಾಕಂದ್ರೆ ನಾವು 11 ಗಂಟೆಯಿಂದ 12 ಗಂಟೆಯ ಮಧ್ಯದಲ್ಲಿ ನಮಗೆ ಮುಹೂರ್ತ ಕೊಟ್ಟಿದ್ದಾರೆ ಪುರೋಹಿತರು. ಯಾವುದು ಆಶ್ಲೇಷ ಬಲಿ ಪೂಜಾ ಮಂದಿರದ ಶಂಕುಸ್ಥಾಪನೆ ಮಾಡ್ಲಿಕ್ಕೆ ಮುಹೂರ್ತ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಪೂರ್ವ ಸಿದ್ಧತೆಗಳು ಈಗಾಗಲೇ ಆಗಿದೆ, ಆಗ್ತಾ ಇದೆ. ತುಳಸಿ ತೋಟ, ಹೌದು, ತುಳಸಿ ತೋಟ ಅಂತ ಹೇಳಿದ್ರೆ ಅದೇ ಡೈನಿಂಗ್ ಹಾಲ್ ಹಿಂದೆ ಆಗ್ತದೆ ಅದು ಕೂಡ.
ಅದಲ್ಲ, ಅಲ್ಲ, ಅಲ್ಲ. ಈಗ ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಉತ್ತರ ಬಾಗಿಲಲ್ಲಿ ಬರ್ತದೆ, ಗುರು ಭಟ್ರ ಇದಿದೆ, ಅದರ ಪಕ್ಕ.
ಅದಾದ ನಂತರ ದೇವರ ದರ್ಶನ ಮಾಡಿಕೊಂಡು ಮತ್ತೆ ತಕ್ಷಣ ಸಭೆ ಪ್ರಾರಂಭ ಮಾಡ್ತಾರೆ. ಮತ್ತೆ ಅವರು ಮುಜರಾಯಿ ಸಚಿವರು ಸಾರಿಗೆ ಸಚಿವರು ಆಗಿರುವುದರಿಂದ ಬಹುಶಃ ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಅಥವಾ ಜನಗಳು ಬೇಡಿಕೆ ಬರುವಂತ ಸಾರ್ವಜನಿಕರ ಭೇಟಿ ಅಹವಾಲುಗಳಿಗೆ ಅವಕಾಶ ಇದೆ. ಹೆಚ್ಚು ಕಡಿಮೆ 1-1.5 ಗಂಟೆ ಅದಕ್ಕೆ ಅವಕಾಶ ಇದೆ. ತಮ್ಮ ಅಹವಾಲುಗಳನ್ನು ಕೊಡ್ಬೋದು, ಭೇಟಿ ಮಾಡ್ಬೋದು, ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತೆ ಮತ್ತು ಮುಜರಾಯಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ.
ಇದು ಆಡಳಿತ ಮಂಡಳಿ ವತಿಯಿಂದ ಅದೊಂದು ಅವರು ಸಾರಿಗೆ ಮಂತ್ರಿ ಆದ ಕಾರಣ ಒಂದು ಡಿಪೋದ ಬಗ್ಗೆ ಒಂದು ಪ್ರಸ್ತಾಪ ನೀವು ಮಾಡಿ, ನಾವು ಮಾಡ್ತೇವೆ. ಇಲ್ಲಿ ಸುಸಜ್ಜಿತವಾದಂತಹ ಒಂದು ಬಸ್ ಡಿಪೋ ಬೇಕು ಅಂತ.
ಈ KSRTC bus depot ಮಾಡುವಂತ ವಿಚಾರ ಕಳೆದ 2 ವರ್ಷಗಳಿಂದ ಪರಿಶೀಲನೆಯಲ್ಲಿದೆ. ಪರಿಶೀಲನೆ ಅಂದ್ರೆ ಸುಬ್ರಹ್ಮಣ್ಯದಲ್ಲಿ ಅವರಿಗೆ ಬೇಕಾದಂತ ಜಮೀನು ಇಷ್ಟ ತನಕ ಅವರಿಗೆ ಸಿಕ್ಕಿಲ್ಲ. ಸರ್ಕಾರಿ ಜಮೀನು ಒಂದೆರಡು ಕಡೆ ಗುರುತಿಸಿದ್ರು, ಅದೊಂದಷ್ಟು ಅರಣ್ಯದ ಆಕ್ಷೇಪಗಳು, ಅರಣ್ಯ ಇಲಾಖೆಯ ಆಕ್ಷೇಪಗಳು ಬಂತು. ಆದ ಕಾರಣ ಡಿಪೋ ಮಾಡ್ಲಿಕ್ಕೆ ಅವರು 2 ವರ್ಷದಿಂದ ಸುಬ್ರಹ್ಮಣ್ಯದಲ್ಲಿ ಡಿಪೋ ಆಗ್ಲೇಬೇಕು. ಸುಬ್ರಹ್ಮಣ್ಯ ಮತ್ತು ಕಡಬ ಎರಡೂ ಕಡೆ ಕೂಡ ಡಿಪೋ ಮಾಡುವಂತ ಯೋಜನೆ KSRTC ಇದೆ. ಜಾಗ ಜಮೀನಿನ ಕೊರತೆಯಿಂದಾಗಿ ಈಗಾಗಲೇ ಒಂದೆರಡು ಜಮೀನು ಗುರುತಿಸಿದ್ದಾರೆ. ಅದರ ಬಗ್ಗೆ ಏನು ಕ್ರಮ ಕೈಗೊಳ್ತಾರೆ ನೋಡ್ಬೇಕು.
ಈ ಆಶ್ಲೇಷ ಬಲಿ ಮಾಡ್ತಾರಲ್ಲ, ಅದರ ಒಂದ್ಸರಿ ಒಂದು ಕಾರ್ಯಕ್ರಮ ಅವರು ಕೃಷ್ಣ
ಕೃಷ್ಣಯ್ಯ ಶೆಟ್ಟಿ ಅವರೇ, ಒಂದು ನಿಮಿಷ, ಅವರೇ ಮಾಡ್ತಾ ಇರೋದು. ಕಳೆದ ವರ್ಷ ಏನಾಗಿತ್ತು ಅಂತ ಹೇಳಿದ್ರೆ, ಒಂದು ವರ್ಷದ ಹಿಂದೆ ಅವರು ದಾನ ರೂಪದಲ್ಲಿ, ಸೇವಾ ರೂಪದಲ್ಲಿ ಕಟ್ಟಿಕೊಡ್ಲಿಕ್ಕೆ ಅಂತ ಮುಂದೆ ಬಂದಾಗ ಈ ಆಶ್ಲೇಷ ಬಲಿ ಪೂಜಾ ಮಂದಿರವನ್ನು ಕಳೆದ 3 ವರ್ಷ 4 ವರ್ಷಗಳ ಹಿಂದೆ ನಿತ್ಯಾನಂದ ಮುಂಡೋಡಿಯವರ ಅಧ್ಯಕ್ಷತೆಯ ಅವಧಿಯಲ್ಲಿ ದೇವಸ್ಥಾನದ ವತಿಯಿಂದಲೇ ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿದ್ರು. ಆಗ ಯಾರು ದಾನಿಗಳಿರಲಿಲ್ಲ. ದೇವಸ್ಥಾನದ ವತಿಯಿಂದ ಈ ಬಗ್ಗೆ ಪ್ರಶ್ನಾ ಚಿಂತನೆ ನಡೆಸಿದಾಗ ದೇವಸ್ಥಾನದ ತುಳಸಿ ತೋಟದಲ್ಲೇ ನಿರ್ಮಾಣ ಆಗಬೇಕು ಅಂತೇಳಿ ಸ್ಥಳ ಗುರುತು ಕೂಡ ಆಗಿತ್ತು. ಆಮೇಲೆ ಅವರ ಅವಧಿಯ ಕೊನೆಯ ಹಂತದಲ್ಲಿ ಇದೆಲ್ಲ ಆಗಿತ್ತು. ಅವಧಿ ಮುಗೀತು. ನಂತರ ಬಂದಂತಹ ಆಡಳಿತ ಮಂಡಳಿಯವರು ಈ ಬಗ್ಗೆ ಏನು ಕ್ರಮ ಕೈಗೊಳ್ಳಿಲ್ಲ. ಆ ಆಡಳಿತ ಮಂಡಳಿಯ ಕೊನೆಯ ಅವಧಿಯಲ್ಲಿ ಒಬ್ಬರು ದಾನಿಗಳು ಬಂದರು. ಇದೇ ಕೃಷ್ಣಯ್ಯ ಶೆಟ್ಟಿ ಅವರ ಅಳಿಯ ಜೈ ಪುನೀತ್ ಅವರು ದಾನಿಗಳು ಮುಂದೆ ಬಂದರು. ಅವ್ರು ಏನ್ ಮಾಡಿದ್ರು, ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದಂತೂ ಇಲ್ಲಿ ಒಂದು ಇದ್ದಂತಹ ಒಂದು ಲಿಖಿತವಾದಂತಹ ಒಂದು ವಿಚಾರವನ್ನು ಬದಿಗೊತ್ತಿ ಬೇರೆ ಒಂದು ಜಾಗದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಮುಂದೆ ಬಂದರು. ನಿರ್ಮಾಣ ಮಾಡಬೇಕು ಅಂತ ಯೋಜನೆ ರೂಪಿಸಿದ್ರು. ಆ ಜಾಗದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಭಕ್ತರು, ಸಾರ್ವಜನಿಕರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದದ್ದೇ ಆಗಬೇಕು, ಒಂದು ಅದು ವಿಚಾರ. ಇನ್ನೊಂದು, ಅವರು ಯೋಜನೆ ಮಾಡಿದಂತ ಆ ಸ್ಥಳದಲ್ಲಿ ನಮ್ಮ ಈಗ ಇರುವಂತಹ ಭೋಜನ ಶಾಲೆ ಹಿಂಭಾಗದ ಜಾಗ ಅತ್ಯಂತ ಚಿಕ್ಕ ಜಾಗ ಅದು, ಅದರಲ್ಲಿರುವುದು ಜನಗಳೇ ಓಡಾಡ್ಲಿಕ್ಕೆ ಮತ್ತೆ ದೇವಸ್ಥಾನದ ಸುತ್ತಮುತ್ತ ಕಟ್ಟಡಗಳನ್ನು ಕಟ್ಟಿದ್ರೆ ಎಲ್ಲಾ ವ್ಯವಸ್ಥೆಗಳಿಗೆ ಸಹ ತೊಂದರೆ ಆಗ್ತದೆ ಅಂತ ದೃಷ್ಟಿಯಲ್ಲಿ ಆ ಜಾಗದಲ್ಲಿ ಕಟ್ಟಬಾರದು ಅಂತ ಹೇಳುವಂಥದ್ದು ಭಕ್ತಾಭಿಮಾನಿಗಳ ಆಕ್ಷೇಪಗಳು ಬಂದಿತ್ತು. ನಂತರ ಬಂದಂತಹ ಆಡಳಿತಾಧಿಕಾರಿಯವರು ಈ ಬಗ್ಗೆ ಕಳೆದ ಒಂದು ವರ್ಷಗಳಿಂದ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ, ಅದನ್ನು ಪೆಂಡಿಂಗ್ ಇಟ್ಟಿದ್ರು. ನಂತರ ನಾವು ಆಡಳಿತ ಮಂಡಳಿಯವರು, ನಮ್ಮದು ಈಗ ಹೊಸ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದ ನಂತರ ತಕ್ಷಣ ನಾವು ದಾನಿಗಳನ್ನು ಸಂಪರ್ಕ ಮಾಡಿದ್ದೇವೆ. ಸಂಬಂಧಪಟ್ಟ ನಮ್ಮ ಸಭೆಗಳಲ್ಲಿ ನಾವು ಅದರ ಬಗ್ಗೆ ನಿರ್ಣಯಗಳನ್ನು ಕೈಗೊಂಡಿದ್ದೇವೆ. ದಾನಿಗಳು ಸಂಪರ್ಕ ಮಾಡಿದಾಗ ಅವರು ಅತ್ಯಂತ ಸಂತೋಷದಿಂದ ಒಪ್ಪಿ ಮತ್ತೆ ಮುಂದೆ ಬಂದಿದ್ದಾರೆ. ಈ ಬಗ್ಗೆ ನಮಗೆ ಇಲಾಖಾ ವತಿಯಿಂದ ಅಂದ್ರೆ ಆಯುಕ್ತರ ಕಡೆಯಿಂದ ಆಗ್ಬೇಕಂತ ಅನುಮತಿಗಳು ಕೂಡ ಈಗಾಗಲೇ ಬಂದಿದೆ. ನಾಡಿದ್ದು ಅದರ ಬಗ್ಗೆ ಶಂಕುಸ್ಥಾಪನೆ ಮಾಡಿ ತಕ್ಷಣ 6 ತಿಂಗಳ ಒಳಗೆ ನಮ್ಮ ಆದೇಶದ ಪ್ರಕಾರ, ನಮ್ಮ ಕರಾರು ಪತ್ರದ ಪ್ರಕಾರ ಮುಂದಿನ 6 ತಿಂಗಳೊಳಗೆ ಸುಸಜ್ಜಿತವಾದ 1,000 ಜನ, ಕನಿಷ್ಠ 1,000 ಜನ ಕುಳಿತುಕೊಳ್ಳುವಂತ, ಏಕಕಾಲದಲ್ಲಿ ಕುಳಿತುಕೊಳ್ಳುವಂತ ಆಶ್ಲೇಷ ಬಲಿ ಪೂಜಾ ಮಂದಿರ ಆಧುನಿಕ ರೀತಿಯಲ್ಲಿ ನಿರ್ಮಾಣಗೊಳ್ತದೆ.
ಏಕಕಾಲ ಈಗ ಭೋಜನ ಶಾಲೆಗೆ ಅದರ ಪಕ್ಕದ ಜಾಗ ಅಥವಾ ಅದಕ್ಕೆ ಜಾಗ?
ಇಲ್ಲ, ಭೋಜನ ಶಾಲೆ
ರಥಬೀದಿಯ ಬಲಭಾಗದ ಜಾಗವನ್ನು ಮತ್ತೆ ಒಂದಷ್ಟು ವಿಸ್ತರಣೆ ಮಾಡಿಕೊಂಡು ರಸ್ತೆಯ ಇನ್ನೊಂದು ಬದಿ ಕೂಡ, ಅಂದ್ರೆ ರಥಬೀದಿಯ ಸಮಾಂತರ ರಸ್ತೆ ಇದೆಯಲ್ಲ, ಅದರ ಇನ್ನೊಂದು ಸೈಡ್ ಕಾರ್ತಿಕೇಯ ಕೃಪೆ ಇದೆ ನೋಡಿ, ಅಲ್ಲಿ ತನಕ ಎಕ್ಸ್ಟೆಂಡ್ ಆಗ್ತದೆ ಎಲ್ ಶೇಪ್ ಅಲ್ಲಿ. ಆ ತರ ಈಗ ಪ್ಲಾನ್ ಆಗಿದೆ. ಅಂದ್ರೆ ಏಕಕಾಲದಲ್ಲಿ 5,000 ಜನ ಕುತ್ಕೊಳ್ಬೇಕಾದ್ರೆ ಅಷ್ಟು ಬೇಕಾಗ್ತದೆ. ಮುಂಚೆ ನಮಗೆ ಏನಿತ್ತು ಅಂತ ಹೇಳಿದ್ರೆ, ಯೋಜನೆ ಹಳೆದು 10 ವರ್ಷ 7-8 ವರ್ಷದ ಹಿಂದೆ ಯೋಜನೆ ಬೇರೆ ಇತ್ತು. ಭೂಸ್ವಾಧೀನ ಪ್ರಕ್ರಿಯೆಯಿಂದಾಗಿ ಅದು ಕಳೆದ 8-10 ವರ್ಷಗಳಿಂದ ಹಾಗೆ ನೆನೆಗುದಿಗೆ ಬಿದ್ದಿತ್ತು. ಇನ್ನೂ ಕೂಡ ಯಾವುದೇ ತೀರ್ಮಾನ ಆಗಿಲ್ಲ. ಸೊ ಸುಪ್ರೀಂ ಕೋರ್ಟ್ ಇಂದ ಯಾವುದೇ ತೀರ್ಪು ಬಂದಿಲ್ಲ. ಆದ ಕಾರಣ ನಾವೀಗ ಸ್ಥಳವನ್ನೇ ಬದಲಾವಣೆ ಮಾಡಿದ್ದೇವೆ. ಇಲ್ಲಾಂದ್ರೆ ಆದಿಸುಬ್ರಹ್ಮಣ್ಯ ಕಡೆ ಹೋಗುವಂತ ರಸ್ತೆ ಅದರ ಪಕ್ಕದಲ್ಲಿ ಒಂದಷ್ಟು ಭೂ ಸ್ವಾಧೀನ ಮಾಡಿಕೊಂಡು ಖಾಸಗಿ ಜಮೀನನ್ನು ಪಡ್ಕೊಂಡು ಮಾಡುವಂತ ಯೋಜನೆ ಇತ್ತು. ಬಟ್ ಅಲ್ಲಿ ಮಾಡಿದ್ರು ಕೂಡ ಅಲ್ಲಿ ಏಕಕಾಲಕ್ಕೆ 5,000 ಜನ ಕುಳಿತುಕೊಳ್ಳುವಷ್ಟು ಸ್ಥಳಾವಕಾಶ ಅಲ್ಲಿ ಆಗ್ತಿರ್ಲಿಲ್ಲ. ಯಾಕಂದ್ರೆ ನಾವು ಈಗ ನೋಡಿ ಮುಂದಿನ ಕನಿಷ್ಠ 50 ವರ್ಷಗಳ ಭವಿಷ್ಯ ದೃಷ್ಟಿಯಿಂದ ನಾವು ಮಾಡಬೇಕು. ಈಗ ಧರ್ಮಸ್ಥಳದ ಭೋಜನ ಶಾಲೆ ನೋಡಿ, ಅಲ್ಲಿ ಕನಿಷ್ಠ 4,500 ಜನ ಕುತ್ಕೊಳ್ಳುವಷ್ಟು ಅವಕಾಶ ಇದೆ. ಅಲ್ಲಿ ಕ್ಯೂ ಅಂತ ಆಗುದಿಲ್ಲ, ಕ್ಯೂ ಆದ್ರೂ ಸಹ ಕ್ಯೂ ಮೂವ್ ಆಗ್ತಾ ಇರ್ತದೆ, ಕ್ಯೂ ಸ್ಟಾಪ್ ಆಗಬಾರ್ದು. ಕ್ಯೂ ಆಗ್ಬೋದು, ಅದು ಜನ ಜಾಸ್ತಿ ಬಂದಾಗ ಹಾಗೆ ಆಗ್ತದೆ, ಆದ್ರೆ ಕ್ಯೂ ಸ್ಟಾಪ್ ಆಗಬಾರ್ದು, ಮೂವ್ ಆಗ್ತಾ ಇರ್ಬೇಕು. ಊಟ ಕೊಡ್ತಾ ಇರ್ಬೇಕು, ಊಟ ಮಾಡ್ತಾ ಇರ್ಬೇಕು, ಕೈ ತೊಳಿತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಜನ ನಿಂತುಕೊಂಡು ಗಂಟೆ ಗಟ್ಟಲೆ ಕಾಯುವಂತ ವಿಚಾರ ಆಗಬಾರ್ದು. ಯಾಕಂದ್ರೆ ಮುಂದಿನ 50 ವರ್ಷಗಳ ಭವಿಷ್ಯದ ಹಿತದೃಷ್ಟಿಯಿಂದ ನಾವು ಕನಿಷ್ಠ 5,000 ಜನ ಕೂತ್ಕೊಳ್ಳುವ. ಈಗ ನೋಡಿ, ಈಗ ಇರುವಂತ ಭೋಜನ ಶಾಲೆ ಬರೀ 600-800 ಜನ ಕೂತ್ಕೊಳ್ಳುವಂಥದ್ದು. ಯಾವಾಗಾಗಿದೆ? 35 ವರ್ಷಗಳ ಹಿಂದೆ ಆಗಿದೆ. ಇವಾಗ ದಿವಸಕ್ಕೆ 10,000 ರಿಂದ 15,000 ಜನ ಊಟ ಮಾಡ್ತಾರೆ, ಒಂದು ಹೊತ್ತಿಗೆ 10,000 ಜನ ಊಟ ಮಾಡ್ತಾರೆ. ಆದ್ರೂ ಅದರಲ್ಲೇ ಸುಧಾರಿಸ್ತಾ ಇದ್ದೇವೆ. ಬಫೆ ಕೊಡುದು ಇದೆಲ್ಲ ಸಿಸ್ಟಮ್ಗಳನ್ನು ಮಾಡಿ ಹೇಗಾದ್ರೂ ಸುಧಾರಿಸ್ತಾ ಇದ್ದೇವೆ. ಮುಂದಿನ 3 ವರ್ಷಗಳಲ್ಲಿ ಆ ಸಮಸ್ಯೆ ನಿವಾರಣೆ ಆಗ್ತದೆ.
ಈಗ ನಿಮ್ದು ಶಂಕುಸ್ಥಾಪನೆ ದುಡ್ಡು ಮಾತ್ರ, ಉದ್ಘಾಟನೆ ಯಾವ್ದಾದ್ರು?
ಇಲ್ಲ,
ಉದ್ಘಾಟನೆ ಯಾವ್ದು? ಶಂಕುಸ್ಥಾಪನೆ ಆಶ್ರಯ ಮಾತ್ರ, ಬೇರೆ ಯಾವ ಶಂಕುಸ್ಥಾಪನೆ ಇಲ್ಲ.
ಅಷ್ಟು ಶಂಕುಸ್ಥಾಪನೆ ಮಾತ್ರ. ಹೌದು ಹೌದು ಹೌದು. ಮತ್ತೆ ಈಗ ನಾವು ಈಗಾಗಲೇ ಹೇಳಿದಂತ 3 ಯೋಜನೆಗಳು, ಒಂದು ಭೋಜನ ಶಾಲೆ, ಇನ್ನೊಂದು ಕೊಠಡಿ ವಸತಿ ಗೃಹಗಳು, ಮತ್ತೊಂದು ಮುಂದಿನ 6 ತಿಂಗಳೊಳಗಾಗಿ ಕಾಮಗಾರಿ ಕೂಡ ಪ್ರಾರಂಭ ಆಗುವಂತ ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೇವೆ. ಯಾವುದು? ಅಲ್ಲಲ್ಲ, ಪಾರಂಪರಿಕ ರಥ ಬೀದಿಗೆ ಒಂದಷ್ಟು ಜಾಗ ಬಿಟ್ಟು ಅದರ ಆ ಕಡೆ ನಾವು ಊಟದ ಹಾಲ್ ಮಾಡ್ತಾ ಇರೋದು. ಪಾರಂಪರಿಕ ರಥ ಬೀದಿಗೆ ಈಗ ಏನು ಯೋಜನೆ ಒಂದು ಹಂತದಲ್ಲಿ ಸಿದ್ಧಗೊಂಡಿತ್ತು, ಅದಕ್ಕೆ ಬೇಕಾದಷ್ಟು ವಿಸ್ತೀರ್ಣ ಜಾಗವನ್ನು ಬಿಟ್ಟಿದ್ದೇವೆ. ಬಿಟ್ಟು ಈಗ ರಥ ಬೀದಿಯ ಬಲದ ಸೈಡಿಗೆ ಯಾವುದೇ ಸಮಸ್ಯೆ ಇಲ್ಲ ಪಾರಂಪರಿಕ ರಥ ಬೀದಿ ಮಾಡ್ಲಿಕ್ಕೆ. ಎಡದ ಸೈಡಿಗೆ ಶ್ರೀನಿಕೇತನ ಮಠ ಮತ್ತು ದೇವಸ್ಥಾನದ ಮಧ್ಯೆ ಭೂ ವಿವಾದ ಇರುವುದರಿಂದ, ಅದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇರುವುದರಿಂದ ಸ್ವಲ್ಪ ಹಿನ್ನಡೆ ಆಗಿದೆ. ಹೇಗೆ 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 ಪ್ರಶ್ನಾ ಚಿಂತನೆಯಲ್ಲಿ ಕಂಡುಕೊಂಡ ಜಾಗದಲ್ಲೇ ನಾವು ಮಾಡ್ತೇವೆ.
ಒಂದಷ್ಟು ಇದಿತ್ತು, ಅಲ್ಲ ಬಿಟ್ಟು ಹೊರಗೆ ಮಟ್ಟಲ್ಲಿ ಒಂದು ಊಟ ಒಂದು ಅದರೊಳಗೆ ಮಾಡುದು. ಆ ಥರ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಪ್ರಶ್ನಾ ಚಿಂತನೆ ಈಗ ಅಲ್ಲ, 4 ವರ್ಷದ ಹಿಂದೆ ಅದೇ ಹೇಳಿದೆಲ್ಲ ನಾನು, ನಿತ್ಯಾನಂದ ಮುಂಡೋಡಿಯವರ ಅಧ್ಯಕ್ಷತೆ ಅವಧಿಯಲ್ಲಿ ಪ್ರಶ್ನಾ ಚಿಂತನೆಗಳಾಗಿದೆ. ಅಲ್ಲೇ ಮಾಡ್ಲಿಕ್ಕೆ ಅವರು ದೇವಸ್ಥಾನದ ಯಾವುದೇ ದಾನಿಗಳಾಗಿರ್ಲಿಲ್ಲ, ದೇವಸ್ಥಾನದ ವತಿಯಿಂದಲೇ ಮಾಡ್ಲಿಕ್ಕೆ ಯೋಜನೆ ಎಲ್ಲ ಆಗಿತ್ತು. ಅವರ ಅವಧಿಯಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಷ್ಟೇ, ವಿಳಂಬ ಆಯ್ತು.